ಮಧ್ಯಪ್ರದೇಶದ ಇಂದೋರ್ ನಗರ ವಿಶೇಷ ಕ್ಷಣವೊಂದಕ್ಕೆ ಸಾಕ್ಷಿಯಾಗಿದೆ. ವಿಶೇಷ ಮದುವೆ ಕಾಯ್ದೆ ಅಡಿಯಲ್ಲಿ ತೃತೀಯಲಿಂಗಿಯೊಬ್ಬರು ತನ್ನ ಬಹುಕಾಲದ ಗೆಳತಿಯನ್ನು ಕಾನೂನುಬದ್ಧವಾಗಿ ಮದುವೆಯಾಗಿದ್ದಾರೆ. ಅಸ್ತಿತ್ವ ಸೋನಿ ಪುರುಷನಾಗಿ ಬದಲಾಗುವ ಮುನ್ನ ಅಲ್ಕಾ ಸೋನಿ ಎಂದು ಕರೆಯಲಾಗುತ್ತಿತ್ತು. ಅಲ್ಕಾ ಸೋನಿಯಾಗಿ ಹುಟ್ಟಿ ಕೆಲವು ವರ್ಷಗಳ ಬಳಿಕ ತಾನು ಹೆಣ್ಣಲ್ಲ ಎಂದು ಭಾವಿಸಿ ಗಂಡಾಗಿ ಬದುಕಲು ನಿರ್ಧರಿಸಿದ ಬಳಿಕ ತನ್ನ ನಲವತ್ತೇಳನೇ ಹುಟ್ಟುಹಬ್ಬದಂದು ಲಿಂಗ ಬದಲಾವಣೆ ಶಸ್ತ್ರಚಿಕಿತ್ಸೆಗೆ ಒಳಗಾಗಿ ಅಸ್ತಿತ್ವ ಎಂದು ಹೆಸರು ಬದಲಾಯಿಸಿಕೊಂಡು ಇದೀಗ ತನ್ನ ಬಹುಕಾಲದ ಗೆಳತಿಯನ್ನು ವರಿಸಿದ್ದಾರೆ. ಭಿನ್ನಲಿಂಗಿಯ ಸಂಬಂಧದಲ್ಲಿರುವ ತೃತೀಯಲಿಂಗಿಗಳು ವಿವಾಹವನ್ನು ನಿಯಂತ್ರಿಸುವ ವೈಯಕ್ತಿಕ ಕಾನೂನುಗಳು ಸೇರಿದಂತೆ ಅಸ್ತಿತ್ವದಲ್ಲಿರುವ ಕಾನೂನುಗಳ ಅಡಿಯಲ್ಲಿ ಮದುವೆಯಾಗುವ ಹಕ್ಕನ್ನು ಹೊಂದಿದ್ದಾರೆ ಎಂದು ಕಳೆದ ಅಕ್ಟೋಬರ್ನಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದ ನಂತರ ಈ ಅಭೂತಪೂರ್ವ ವಿವಾಹವೂ ನಡೆದಿದೆ. ತಮ್ಮ ಸಂಪ್ರದಾಯದ ಪ್ರಕಾರ ನವವಿವಾಹಿತರು ಸಪ್ತಪದಿ ಎಂದರೆಯಲ್ಪಡುವ ಪವಿತ್ರ ಬೆಂಕಿಯ ಸುತ್ತಲೂ ಏಳು ಸುತ್ತುಗಳನ್ನು ಸುತ್ತುವ ಮೂಲಕ ತಮ್ಮ ವಿವಾಹವನ್ನು ಆಚರಿಸಲಿದ್ದಾರೆ. ತಮ್ಮ ಮದುವೆಗೂ ಮುನ್ನ ದಂಪತಿ ಇಂದೋರ್ ಜಿಲ್ಲಾಧಿಕಾರಿ ರೋಷನ್ ರೈ ಅವರಿಗೆ ಅರ್ಜಿ ಸಲ್ಲಿಸಿ ತಮ್ಮ ಪರಿಸ್ಥಿತಿಯನ್ನು ವಿವರಿಸಿದ್ದರು. ಜಿಲ್ಲಾಧಿಕಾರಿಗಳ ಪರಿಶೀಲನೆಯ ಬಳಿಕ ಇಬ್ಬರ ಅರ್ಜಿಯನ್ನು ಸ್ವೀಕರಿಸಿ ಎರಡೂ ಕುಟುಂಬದವರಿಗೆ ಮಾಹಿತಿ ನೀಡಲಾಯಿತು. ಗುರುವಾರ ಅಸ್ತಿತ್ವ ಮತ್ತು ಅಸ್ತಾ ಕುಟುಂಬಗಳು ನ್ಯಾಯಾಲಯಕ್ಕೆ ಹಾಜರಾದವು. ಜಂಟಿ ಸಾಕ್ಷಿಗಳ ಸಮ್ಮುಖದಲ್ಲಿ ನವದಂಪತಿ ತಮ್ಮ ವಿವಾಹ ಪ್ರಮಾಣಪತ್ರವನ್ನು ಪಡೆದರು. ತಮ್ಮ ಮದುವೆಯ ನಂತರ ಅಸ್ತಿತ್ವ ಮತ್ತು ಅಸ್ತಾ ಇಬ್ಬರೂ ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದ್ದು, ನಮ್ಮ ನಡುವಿನ ವಿಷಯಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ ಬಳಿಕ ಮದುವೆಯಾಗಲು ನಿರ್ಧರಿಸಿದ್ದೇವೆ. ನಮ್ಮ ಸಂಬಂಧವನ್ನು ನಿರ್ಧರಿಸುವ ಮೊದಲು ಹಲವಾರು ತಿಂಗಳುಗಳು ಆಲೋಚನೆ ಮಾಡಿದ್ದೆವು ಎಂದು ಅಸ್ತಾ ಹೇಳಿದರು. ಆಸ್ತಾ ಅವರು ಅಸ್ತಿತ್ವರನ್ನು ಮೊದಲ ಬಾರಿಗೆ ತಮ್ಮ ಮನೆಯಲ್ಲೇ ಭೇಟಿ ಮಾಡಿದರು. ಏಕೆಂದರೆ ಅಸ್ತಿತ್ವ ಅಸ್ತಾಳ ಸಹೋದರಿ, ಆತ್ಮೀಯ ಸ್ನೇಹಿತು. ಪರಸ್ಪರ ಪರಿಚಯ, ಆತ್ಮೀಯ ಮಾತುಗಳ ಬಳಿಕ ಆಳವಾದ ಪ್ರೀತಿ ಇಬ್ಬರಲ್ಲೂ ಶುರುವಾಯಿತು. ಬಳಿಕ ಎರಡೂ ಮನೆಯವರ ಒಪ್ಪಿಗೆ ಮೇರೆಗೆ ಮದುವೆ ನಿಶ್ಚಯಿಸಲಾಗಿತ್ತು. ಇದೀಗ ನ್ಯಾಯಾಲಯದಲ್ಲಿ ಸರಳವಾಗಿ ಮದುವೆಯಾಗಿರುವ ಜೋಡಿ ಅದ್ದೂರಿ ವಿವಾಹವನ್ನು ಮಾಡಿಕೊಳ್ಳಲಿದ್ದಾರೆ. ನಾಪತ್ತೆಯಾಗಿದ್ದ ಗಂಡ ಮುತೈದೆ ರೀತಿ ಹೆಣ್ಣಾಗಿ ಪತ್ತೆಯಾಗಿದ್ದು ರಾಮನಗರ ಜಿಲ್ಲಾ ಕೇಂದ್ರದಲ್ಲಿ ವಿಚಿತ್ರ ಘಟನೆಗೆ ಸಾಕ್ಷಿಯಾಗಿದೆ. ಇದರಿಂದ ಪೊಲೀಸರೇ ಶಾಕ್ ಆಗಿದ್ದಾರೆ. ಇದು ಲಕ್ಷ್ಮಣರಾವ್ ಎಂಬಾತ ವಿಜಯಲಕ್ಷ್ಮಿ ಆಗಿ ಬದಲಾದ ವಿಚಿತ್ರ ಕತೆ. ತನ್ನ ಗಂಡನನ್ನು ಸ್ತ್ರೀ ರೂಪದಲ್ಲಿ ಕಂಡು ಪತ್ನಿ ಮೂರ್ಛೆ ಹೋದ ಘಟನೆಯೂ ನಡೆದಿದೆ. ಲಕ್ಷ್ಮಣರಾವ್ ಎಂಬಾತ ತನ್ನ ಮದುವೆಗೂ ಮುನ್ನ ಚಿಕನ್ ಅಂಡಗಿಯಲ್ಲಿ ಕೆಲಸ ಮಾಡಿಕೊಂಡಿದ್ದ. ಎರಡು ಸಾವಿರ ಹದಿನೈದರಲ್ಲಿ ಆತನಿಗೆ ಮದುವೆ ಮಾಡಿಕೊಡಲಾಗಿತ್ತು. ರಾಮನಗರ ಪಟ್ಟಣದಲ್ಲಿ ಪತ್ನಿ ಜೊತೆ ಲಕ್ಷ್ಮಣ್ ವಾಸವಿದ್ದ. ಅನ್ಯೋನ್ಯವಾಗಿದ್ದ ಲಕ್ಷ್ಮಣ್ ರಾವ್ ದಂಪತಿಗೆ ಇಬ್ಬರು ಗಂಡು ಮಕ್ಕಳು ಆದರು. ಆದರೆ ಮದುವೆಯಾದ ಎರಡೇ ವರ್ಷಕ್ಕೆ ಗಂಡ ಲಕ್ಷ್ಮಣ್ ಮನೆಯಿಂದ ನಾಪತ್ತೆಯಾಗಿಬಿಟ್ಟ. ಲಕ್ಷ್ಮಣ್ ಎರಡು ಸಾವಿರ ಹದಿನೇಳು ಮಾರ್ಚ್ ತಿಂಗಳಲ್ಲಿ ಮನೆ ಬಿಟ್ಟು ಹೋಗಿದ್ದ. ಸಾಲ ಮಾಡಿಕೊಂಡ ವಿಚಾರಕ್ಕೆ ಲಕ್ಷ್ಮಣ್ ಚಿಗುಪ್ಸೆಗೊಂಡಿದ್ದನಂತೆ. ಪತಿ ಲಕ್ಷ್ಮಣ್ ರಾವ್ ವಾಪಸ್ ಬರದ ಕಾರಣ ಪತ್ನಿ ದೂರು ದಾಖಲಿಸಿದ್ದಳು. ರಾಮನಗರ ಐಜೂರು ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ಪ್ರಕರಣ ದಾಖಲಿಸಲಾಗಿತ್ತು.
ಲಕ್ಷ್ಮಣ್ಗಾಗಿ ಊರು ಊರು ತಿರುಗಿ ಹುಡುಕಾಟ ಮಾಡಿದ್ದರು ಆತನ ಮಡದಿ ಮಕ್ಕಳು. ತನ್ನಿಬ್ಬರು ಗಂಡು ಮಕ್ಕಳನ್ನು ಮಡಿಲಲ್ಲಿ ಹೊತ್ತು ಪತ್ನಿ ಹುಡುಕಾಡಿದ್ದಳು. ಗಂಡ ಲಕ್ಷ್ಮಣ್ ರಾವ್ ನಾಪತ್ತೆಯಾಗಿ ಎರಡು ವರ್ಷ ಕಳೆದ್ರೂ ಆತನ ಸುಳಿವು ಮಾತ್ರ ಸಿಗಲೇ ಇರಲಿಲ್ಲ. ಅಳಿಯಬಾರದ ಹಿನ್ನೆಲೆ ಮಕ್ಕಳಿಗಾಗಿ ಆದರೂ ಮತ್ತೊಂದು ಮದುವೆ ಆಗು ಎಂದು ಮಗಳಿಗೆ ತಂದೆ ಬುದ್ಧಿವಾದ ಹೇಳಿದ್ದರು. ಆದರೆ ತಂದೆಯ ಮಾತನ್ನು ಧಿಕ್ಕರಿಸಿ ಗಂಡ ಲಕ್ಷ್ಮಣ್ ರಾವ್ಗಾಗಿ ಕಾದಿದ್ದೇ ಬಂತು ಪತ್ನಿಗೆ. ಹೀಗೆಯೇ ಬರೋಬ್ಬರಿ ಆರು ವರ್ಷಗಳ ಕಾಲ ಲಕ್ಷ್ಮಣ್ ರಾವ್ ಸುಳಿವು ಪತ್ತೆಯೇ ಆಗಲಿಲ್ಲ. ಆಮೇಲೆ ಒಂದು ದಿನ ಲಕ್ಷ್ಮಣ್ ರಾವ್ ಸಿಕ್ಕಿಯೇ ಬಿಟ್ಟ. ಬಿಗ್ ಬಾಸ್ ಕಾರ್ಯಕ್ರಮದ ಮೂಲಕ lakshmana ಸುಳಿವು ಸಿಕ್ಕಿತ್ತು. ಮೈಸೂರಿನಲ್ಲಿ ಬಿಗ್ ಬಾಸ್ ಸ್ಪರ್ಧಿ ನೀತುಗೆ ಸನ್ಮಾನ ಕಾರ್ಯಕ್ರಮ ನಡೆದಿತ್ತು. ಬಿಗ್ ಬಾಸ್ ಸ್ಪರ್ಧಿ ನೀತು ವನಜಾಕ್ಷಿ ಸ್ವಾಗತಕ್ಕೆ ತೃತೀಯ ಲಿಂಗಿಗಳು ತೆರಳಿದ್ದರು. ಆ ವೇಳೆ ಇದೇ ಲಕ್ಷ್ಮಣ್ ತೃತೀಯಲಿಂಗಿ ರಶ್ಮಿಕಾ ರೀಲ್ಸ್ನಲ್ಲಿ ಹೆಣ್ಣಾಗಿ ಕಾಣಿಸಿಕೊಂಡಿದ್ದ. ವೈರಲ್ ಆದ ಆ ರೀಲ್ಸ್ನಲ್ಲಿ ಲಕ್ಷ್ಮಣ್ ಮುಖ ಹೋಲಿಕೆ ಇತ್ತು. ಮೊಬೈಲ್ನಲ್ಲಿ ರೀಲ್ಸ್ ವೀಕ್ಷಣೆ ಮಾಡಿದ ಪೊಲೀಸರಿಗೆ ಲಕ್ಷ್ಮಣ್ ಮುಖ ಹೋಲುವ ವ್ಯಕ್ತಿ ಪತ್ತೆಯಾದ. ಲಕ್ಷ್ಮಣ್ ಕುಟುಂಬಸ್ಥರಿಗೂ ಅದು ಲಕ್ಷ್ಮಣ್ ಇರಬಹುದು ಎಂಬ ಅನುಮಾನ ಮೂಡಿತ್ತು. ಅಂದಹಾಗೆ ರಶ್ಮಿಕಾ ತೃತೀಯ ಲಿಂಗಿಗಳ ಸಾಮಾಜಿಕ ಹೋರಾಟಗಾರ್ತಿ. ಐಜೂರು ಪೊಲೀಸರು ರಶ್ಮಿಕಾ ಹೆಸರಿನಲ್ಲಿರುವ ಪ್ರೊಫೈಲ್ ಬೆನ್ನು ಹತ್ತಿದರು. ರಶ್ಮಿಕಾ ಬಳಿ ಐಜೂರು ಪೊಲೀಸರಿಂದ ಲಕ್ಷ್ಮಣ್ ರಾವ್ ವಿಚಾರ ಪ್ರಸ್ತಾಪವೂ ಆಯಿತು. ಲಕ್ಷ್ಮಣ್ ಹಿನ್ನೆಲೆ ಗೊತ್ತಿಲ್ಲ, ಆದರೆ ವಿಳಾಸವನ್ನು ಕೊಡ್ತೇನೆ ಎಂದು ರಶ್ಮಿಕಾ ಉಪಕಾರ ಮಾಡಿದ್ದಳು. ರಶ್ಮಿಕಾ ಕೊಟ್ಟಿದ್ದ ವಿಳಾಸಕ್ಕೆ ತೆರಳಿದ್ದ ರಾಮನಗರ ಪೊಲೀಸರಿಗೆ ಶಾಕ್ ಕಾದಿತ್ತು. ಪೊಲೀಸರ ಬಳಿ ಇದ್ದ ಲಕ್ಷ್ಮಣ್ ರಾವ್ ಫೋಟೋಗೂ ಎದುರಿಗಿದ್ದ ಹೆಣ್ಣಿಗೂ ಅಜಗಜ ಅಂತರವಿತ್ತು. ಆದರೆ ಮುಖ ಮಾತ್ರ ಲಕ್ಷ್ಮಣ್ ರಾವ್ ರೀತಿ ಹೋಲಿಕೆ ಆಗ್ತಿತ್ತು. ಹಾಗಾಗಿ ನೀನು ಲಕ್ಷ್ಮಣ್ ರಾವ್ ಹೌದಲ್ಲವಾ ಅಂತ ಪೊಲೀಸರು ಕೇಳಿಯೇ ಬಿಟ್ಟರು. ಅದಕ್ಕೆ ನಾನು ಲಕ್ಷ್ಮಣ್ ರಾವ್ ಅಲ್ಲ, ನಾನು ವಿಜಯಲಕ್ಷ್ಮಿ ಎಂದಿದ್ದ ಲಕ್ಷ್ಮಣ್. ಎಷ್ಟೇ ಬಾಯಿ ಬಿಡಿಸುವುದಕ್ಕೆ ನೋಡಿದ್ರೂ ತಾನು ವಿಜಯಲಕ್ಷ್ಮಿ ಅಂತಲೇ ಪಟ್ಟು ಹಿಡಿದಿದ್ದ ಲಕ್ಷ್ಮಣ್. ಒಂದು ಹಂತದಲ್ಲಿ ಪೊಲೀಸರಿಗೂ ಇವನು ಲಕ್ಷ್ಮಣ್ ಅಲ್ಲ ಅನ್ನೋ ಅಭಿಪ್ರಾಯಕ್ಕೆ ಬಂದು ಬಿಟ್ಟಿದ್ದರು. ಆಯ್ತು, ನಿಮ್ಮ ಹಾಗೆ ಲಕ್ಷ್ಮಣ್ ಕಾಣಿಸಿದ, ಆ ಕಾರಣಕ್ಕೆ ವಿಚಾರಿಸಿದ್ವಿ ಅಷ್ಟೇ ಎಂದರು. ಆಯ್ತು, ಈಗ ನೀವು ವಾಪಸ್ ಹೋಗಿ ಅಂತ ಐಜೂರು ಪೊಲೀಸರು ಜೀಪು ಹತ್ತಿದ್ದರು. ಜೀಪ್ ಹತ್ತಿ ವಾಪಸ್ ಹೋಗುವ ವೇಳೆ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಅದೇನು ತೋಚಿತೋ ಜೋರಾಗಿ ಲಕ್ಷ್ಮಣ್ ಅಂತ ಒಂದು ಕೂಗು ಹಾಕಿಯೇ ಬಿಟ್ಟರು. ಲಕ್ಷ್ಮಣ್ ಅಂತ ಕೂಗಿದಕ್ಕೆ ಹಾಮ್ ಅಂತ ತಿರುಗಿ ಉತ್ತರ ಕೊಟ್ಟಿಯೇ ಬಿಟ್ಟಳು ವಿಜಯಲಕ್ಷ್ಮಿ ಉರ್ಫ್ ಲಕ್ಷ್ಮಣ್ ರಾವ್. ಆಗಲೇ ಪೊಲೀಸರಿಗೆ ಎಲ್ಲವೂ ಖಾತ್ರಿಯಾಯಿತು. ವಿಚಾರಣೆಗೆಂದು ವಿಜಯಲಕ್ಷ್ಮಿ ಉರ್ಫ್ lakshmanaನನ್ನು ರಾಮನಗರದ ಐಜೂರು ಠಾಣೆಗೆ ಕರೆ. ಗಮನಿಸಿ, ಎರಡು ಸಾವಿರ ಹದಿನೇಳರಲ್ಲಿ ರಾಮನಗರ ಬಿಟ್ಟಿದ್ದ ಲಕ್ಷ್ಮಣ್ ರಾವ್ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ವಾಪಸ್ ಬಂದಿದ್ದ. ಗಂಡಾಗಿ ಹೋದವನು ಹೆಣ್ಣಾಗಿ ಪರಿವರ್ತನೆ ಆಗಿ ಬಂದಿದ್ದ ಲಕ್ಷ್ಮಣ್ ರಾವ್. ಈ ವೇಳೆ ಐಜೂರು ಪೊಲೀಸರು ಲಕ್ಷ್ಮಣ್ ರಾವ್ ಕುಟುಂಬಸ್ಥರನ್ನು ಠಾಣೆಗೆ ಕರೆಸಿದರು. ಈ ವೇಳೆ ಗಂಡ ಹೆಣ್ಣಾಗಿ ಪರಿವರ್ತನೆ ಆಗಿರುವುದನ್ನು ಕಂಡು ಕುಟುಂಬದ ಸದಸ್ಯರು ಹೌಹಾರಿದರು. ತಂದೆಯ ಅವತಾರ ಕಂಡು ಮಕ್ಕಳು ಬೆದರಿದರು.
ಅದೆಲ್ಲ ಆದ ಮೇಲೆ ನಿನಗೆ ಹೆಂಡತಿ ಮಕ್ಕಳು ಬೇಕಿಲ್ಲವ ಅಂತ ಪೊಲೀಸರು lakshmana ನನ್ನು ನೇರವಾಗಿ ಪ್ರಶ್ನಿಸಿದರು. ನನಗೆ ನನ್ನ ತೃತೀಯ ಲಿಂಗಿಗಳ ಕುಟುಂಬವೇ ಇಷ್ಟ ಎಂದು ಬಿಟ್ಟಳು ವಿಜಯಲಕ್ಷ್ಮಿ ಉರ್ಫ್ ಲಕ್ಷ್ಮಣ್ ರಾವ್. ನನಗೆ ಹೆಂಡತಿ ಬೇಡ, ಮಕ್ಕಳು ಬೇಡ, ನನಗೆ ಮೊದಲಿನಿಂದಲೂ ಹೆಣ್ಣು ಅಂದರೆ ಆಗೋಲ್ಲ ಅಂತ ಉತ್ತರ ಕೊಟ್ಟಳು ವಿಜಯಲಕ್ಷ್ಮಿ. ನಿಮ್ಮ ತಂಟೆಗೆ ಬರಲ್ಲ, ನನ್ನನ್ನು ಬಿಟ್ಟು ಬಿಡಿ ಎಂದು ಲಕ್ಷ್ಮಣ್ ರಾವ್ ಅಹವಾಲು ಸಲ್ಲಿಸಿದ. ಅಳಿಯನ ಅವತಾರ ಕಂಡು ಮಗಳನ್ನು ಕೊಟ್ಟಿದ ಮಾವ ಪೇಚಾಡಿದ. ಮಗಳ ಬಾಳು ಹಾಳು ಮಾಡಿ ಬಿಟ್ಟೆ ಅಂತ ಕಣ್ಣೀರಿಡುತ್ತಾ ಭಾರವಾದ ಹೃದಯದೊಂದಿಗೆ ಮಾವ ಠಾಣೆಯಿಂದ ತೆರಳಿದ. ಇನ್ನು ಐಜೂರು ಪೊಲೀಸರು ಮುಚ್ಚಳಿಕೆ ಪತ್ರ ಬರೆಸಿಕೊಂಡು ನಾಪತ್ತೆ ಪ್ರಕರಣ ಇತ್ಯರ್ಥಗೊಳಿಸಿದ ಘಟನೆ ಜರುಗಿದೆ.